ಅಧ್ಯಕ್ಷರೇ ಮತ್ತು ಊರಿನ ವೇದಿಕೆ ಮೇಲೆ ಆಸೀನರಾದಲ್ಲ ಎಲ್ಲ ಗಣ್ಯರೇ ಮತ್ತು ಊರಿನ ಗುರು ಹಿರಿಯರೇ ಹಾಗೂ ಎಲ್ಲ ನನ್ನ ಯುವಕ ಮಿತ್ರರೇ, ಇವತ್ತು ದೇವಿಯ ಜಾತ್ರೆ ಪ್ರಾರಂಭದ ದಿನ. ಈ ವರ್ಷ ಹನ್ನೊಂದು ದಿನಗಳ ಕಾಲ ಪುರಾಣ ಪ್ರವಚನವಿರುತ್ತದೆ. ಇವತ್ತು ನಾವೆಲ್ಲರೂ ಕೂಡ ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ತಿಳಿದುಕೊಳ್ಳತಕ್ಕಂಥದ್ದು ಬಹಳ ಅವಶ್ಯವಿದೆ ಈಗಿನ ಕಾಲದಲ್ಲಿ. ಯಾಕಂದ್ರೆ ಈಗಿನ ಕಾಲದಲ್ಲಿ ಅನೇಕ ಯುವಕರು ಕೂಡ ನಾವೆಲ್ಲ ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದೇವೆ. ಇಂಥವೆಲ್ಲವನ್ನು ದುಶ್ಚಟಗಳನ್ನು ಬಿಡಬೇಕಾದ್ರೆ ನಾವು ಮೊದಲು ಆಧ್ಯಾತ್ಮಿಕವಾಗಿ ಜೀವನವನ್ನು ನಡೆಸಬೇಕು. ಯಾಕಂದ್ರ ಈ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಹನ್ನೊಂದು ದಿವಸಗಳವರೆಗಾದ್ರೂ ಕೂಡ ನಾವು ನಮ್ಮ ಜೀವನದಲ್ಲಿ ಆಧ್ಯಾತ್ಮಿಕತೆಯನ್ನ, ದೇವರ ಬಗ್ಗೆ ಭಯ ಭಕ್ತಿಯನ್ನ ಅಳವಡಿಸಿಕೊಂಡು ಜೀವನವನ್ನು ಸಾಗಿಸಿದಾಗ ನಾವೇನೋ ಒಂದು ಚೂರಾದ್ರೂ ಜೀವನದಲ್ಲಿ ಮತ್ತು ನಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡಲಿ ಆ ದೇವಿ ಶಕ್ತಿಯನ್ನು ನೀಡುತ್ತಾಳೆ. ಇವತ್ತು ಅನೇಕ ಇವತ್ತು ದೇವಿಯ ಪುರಾಣ ಐತಿ. ಯಾಕಂದ್ರ ಈ ಪುರಾಣದಲ್ಲಿ ಕೊನೆಗೆ ಕೆಟ್ಟದ್ದು ಅಳಿತೈತಿ, ಒಳ್ಳೇದು ಉಳಿತೈತಿ. ದೇವಿಯು ಎಲ್ಲ ಕೆಟ್ಟವರನ್ನ ನಾಶ ಮಾಡುವುದರ ಜೊತೆಗೆ ವಿಜಯದಶಮಿಯನ್ನು ಆಚರಿಸ್ತಾರೆ. ಈ ದೇವಿ ಇವತ್ತೆಲ್ಲ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಕೂಡ ಈ ದೇವಿಯ ಪುರಾಣ ಪ್ರಾರಂಭವಾಗ್ತದೆ. ಹಲವಾರು ದೇವಿ ಅವತಾರದಲ್ಲಿ ಈ ಪಂಜಾಬ್ನಲ್ಲಿ ಇರ್ಬೋದು, ಅಲ್ಲಿ ದುರ್ಗಾ ಮಹೋತ್ಸವ ಅಂತ ಅದ್ದೂರಿಯಾಗಿ ದೇವಿಯ ಜಾತ್ರೆಯನ್ನು ಮಾಡ್ತಾರೆ. ಇಂಥ ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ನಮ್ಮೂರಿನ ಎಲ್ಲ ಜನರು ನಾವು ಭಾಗವಹಿಸಿದ್ದು ಆ ದೇವಿ ಸದಾಕಾಲ ನಮ್ಮ ಆಶೀರ್ವದಿಸುತ್ತಾ ನಮ್ಮ ಕುಟುಂಬ ನಮ್ಮ ಮೇಲೆ ಆ ದೇವಿಯ ಆಶೀರ್ವಾದವಿರ್ತದೆ. ನಾವೆಲ್ಲರೂ ಕೂಡ ಇಂಥ ಜಾತ್ರೆ ಸಮಾರಂಭಗಳಲ್ಲಿ ಒಗ್ಗಟ್ಟಿನಿಂದ ಬಲವಿದೆ, ಒಗ್ಗಟ್ಟಿನಿಂದ ಜಾತ್ರೆಯನ್ನು ಮಾಡಬೇಕು. ನಮ್ಮ ಗ್ರಾಮ ಭಾವೈಕ್ಯತೆ ಗ್ರಾಮ, ಎಲ್ಲರೂ ಕೂಡ ಒಂದು ಜಾತ್ಯತೀತ ಗ್ರಾಮ. ಯಾಕಂದ್ರ ನಾವು ಬೇರೆ ಊರಲ್ಲಿ ನೋಡ್ತಿರ್ತೀವಿ, ಆ ದೇವ್ರ ಗುಡಿ ಅವ್ರವ್ರ ಜಾತಿಗೆ ಸಂಬಂಧ ಇರ್ತಾರ, ಅಷ್ಟಷ್ಟ ಮಂದಿ ಅವ್ರವ್ರ ಜಾತಿಯವ್ರ ಅಷ್ಟ ಮಾಡ್ತಿರ್ತಾರೆ. ಆದ್ರ ಸುತ್ತಮುತ್ತಲ ಇರ್ಬೋದು, ನಾವು ಕಂಡಿರ್ಬೋದು ಇಂಥ ವ್ಯವಸ್ಥೆನ. ನಮ್ಮೂರಲ್ಲಿ ಯಾವುದೇ ದೇವರ ಜಾತ್ರೆ ಇರ್ಲಿ, ಹಬ್ಬ ಇರ್ಲಿ, ಮೊಹರಂ ಇರ್ಲಿ, ಇನ್ನಿತರ ಎಲ್ಲಾ ದೇವರ ಕಾರ್ಯಗಳನ್ನ ನಾವೆಲ್ಲರೂ ಕೂಡ ಏನೇ ಮನಸ್ತಾಪನಗಳು ಬದಿಗೊತ್ತಿ ಆ ದೇವರ ಕಾರ್ಯವನ್ನು ಏನ್ ಮಾಡ್ತಾ ಇದ್ದೇವೆ ನಮ್ಮೂರಿಗೆ ಅದರಿಂದ ದೇವರು ಆಶೀರ್ವದಿಸುತ್ತಾ ಮಳೆ ಬೆಳೆ ಚೆನ್ನಾಗಿ ಕೊಟ್ಟಿದ್ದಾನೆ. ಈಗಾಗಲೇ ಮಳೆ ಆಗಿ ಹಲವಾರು ವರ್ಷಗಳಿಂದ ಕೆರೆಗಳು ತುಂಬಿದ್ದಿಲ್ಲ.
ಈ ವರ್ಷ ದೇವಿಯ ಆಶೀರ್ವಾದ, ದೇವರ ಆಶೀರ್ವಾದದಿಂದ ಕೆರೆಗಳೆಲ್ಲ ತುಂಬಿದ್ದಾವೆ. ನಮ್ಮೆಲ್ಲ ಪ್ರದೇಶದಲ್ಲಿ ಸಣ್ಣ ಸಣ್ಣ ಭೂಮಿಯನ್ನು ಹೊಂದಿರುವಂತಹ ರೈತರು ನಾವು. ಆ ರೈತರ ಬೆಳೆಗಳಿಗೆ ಬೋರ್ವೆಲ್ ಅನ್ನು ನಂಬಿ ಈ ರೈತಾಪಿ ಕುಟುಂಬ ಜೀವನ ಮಾಡ್ತವೆ. ಆ ದೇವಿಯ ಆಶೀರ್ವಾದದಿಂದ ಕೆರೆಗಳು ಎಲ್ಲ ತುಂಬಿದ್ದಾವೆ. ಎಲ್ಲರೂ ಕೂಡ ಬೋರ್ವೆಲ್ ಕೂಡ ನೀರಿನ ಪ್ರಮಾಣ ಹೆಚ್ಚಾಗಿದೆ. ಆ ದೇವಿಯ ಆಶೀರ್ವಾದ ಸದಾ ನಮ್ಮ ಮೇಲೆ ಇರುತ್ತೆ. ಜಾತ್ರೆಯನ್ನು ಎಲ್ಲರೂ ಸೇರಿಕೊಂಡು ದೇವಿಯ ಜಾತ್ರೆಯನ್ನು ದರ್ಶನ ಪಡೆದುಕೊಳ್ಳೋದ್ರ ಮುಖಾಂತರ ಅದ್ದೂರಿಯಾಗಿ ಆಚರಿಸೋಣ ಅನ್ನುತ್ತಾ ಈ ವೇದಿಕೆ ಮೇಲೆ ಒಂದೆರಡು ಮಾತುಗಳನ್ನು ಹೇಳುವ ಹೇಳಲು ಅನುವು ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.